ಪಾಂಡವಪುರ ತಾಲೂಕು ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ ಆಡಳಿತದಿಂದ ಆಯೋಜಿಸಿದ್ದ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯಲ್ಲಿ ಆಡಳಿತ ಮಂಡಳಿ ಹಾಗೂ ಕಾರ್ಯದರ್ಶಿಗಳ ವಿರುದ್ಧ ಅನೇಕ ತಪ್ಪುಗಳ ಬಗ್ಗೆ ಪ್ರಸ್ತಾಪಿಸಿದ ಷೇರುದಾರರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ ಪ್ರಸಂಗ ಪಾಂಡವಪುರ ಪಟ್ಟಣದಲ್ಲಿ ನಡೆದಿದೆ. ಪಾಂಡವಪುರ ಪಟ್ಟಣದ ಟಿಎಪಿಸಿಎಂಎಸ್ ರೈತ ಸಭಾಭವನದಲ್ಲಿ PLD BANK ಸರ್ವ ಸದಸ್ಯರ ಸಭೆಯಲ್ಲಿ ಷೇರುದಾರ ಹಾರೋಹಳ್ಳಿ ಸತೀಶ್ ಮಾತನಾಡಿ, ಆಡಳಿತ ಮಂಡಳಿ ಹಾಗೂ ಕಾರ್ಯದರ್ಶಿ ಅವರನ್ನು ಪ್ರಶ್ನಿಸಿ PLD BANK ಸದಸ್ಯತ್ವ ಸ್ಥಾನಕ್ಕೆ ನಡೆದ ಚುನಾವಣೆಯ ಮತದಾರರ ಪಟ್ಟಿಯಲ್ಲಿ ಭಾರಿ ಅಕ್ರಮ ನಡೆದಿದೆ. PLD BANK ಚುನಾವಣೆ ಅಸಿಂಧು ಆಗಿದೆ. ಈ ಚುನಾವಣೆ ಸರಿಯಾಗಿ ನಡೆದಿಲ್ಲ. ಉದ್ದೇಶಪೂರ್ವಕ 80ರಿಂದ 90 ಮಂದಿ ಮತದಾರರ ಷೇರುದಾರರನ್ನು ಸಾಲಗಾರರ ಕ್ಷೇತ್ರಕ್ಕೆ ಸೇರ್ಪಡೆ ಮಾಡಿರುತ್ತಾರೆ. ಆದರೆ ಯಾರೂ ಸಾಲ ಪಡೆದುಕೊಂಡಿಲ್ಲ. ಇದು ಹೇಗೆ ಸಾಧ್ಯ? ಯಾರ ಹುನ್ನಾರ ನಡೆದಿದೆ? ಈ ತಪ್ಪಿಗೆ ಯಾರು ಹೊಣೆ? ತಕ್ಷಣ ಕಾರ್ಯದರ್ಶಿ ವಿರುದ್ಧ ಕಾನೂನು ರೀತ್ಯ ಕ್ರಮ ಜರುಗಿಸಬೇಕು ಹಾಗೂ ಅಕ್ರಮ ಚುನಾವಣೆ ಸಂಬಂಧ ಸಮಗ್ರ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಜರುಗಿಸಬೇಕು. ಇದು ಷೇರುದಾರರಿಂದ ಸಭೆಯ ಒಮ್ಮತದ ತೀರ್ಮಾನವಾಗಿದೆ. ಈ ತೀರ್ಮಾನವನ್ನು ನಿರ್ಣಯ ಎಂದು ಪರಿಗಣಿಸಿ ಎಂದು ತೀವ್ರವಾಗಿ ಒತ್ತಾಯಿಸಿದಾಗ ವಿವಿಧ ಷೇರುದಾರರಾದ ಕುಬೇರ್, ಶ್ರೀಧರ್, ಜನಾರ್ದನ್, ಮಹಾದೇವ್ ಸೇರಿದಂತೆ ಅನೇಕ ಷೇರುದಾರರು ಸಹ ಆಡಳಿತ ಮಂಡಳಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿ ತನಿಖೆ ನಡೆಸಬೇಕೆಂದು ಒತ್ತಾಯಿಸಿದರು. PLD BANK ಮತದಾರರ ಪಟ್ಟಿ ಹಾಗೂ ಚುನಾವಣೆಯೂ ಅಕ್ರಮ ಆಗಿದೆ ಎಂದು ಷೇರುದಾರರು ಗಂಭೀರ ಆರೋಪ ಮಾಡುತ್ತಿದ್ದಾಗ ಬ್ಯಾಂಕ್ ಅಧ್ಯಕ್ಷ ಚೆಲುವೇಗೌಡ ಹಾಗೂ ನಿರ್ದೇಶಕ ಯಶವಂತ್ ಸ್ಪಷ್ಟವಾದ ಉತ್ತರ ನೀಡದಿದ್ದಾಗ ರೊಚ್ಚಿಗೆದ್ದ ಷೇರುದಾರರು ಯಶವಂತ್ ಅವರಿಗೆ ತೀವ್ರ ತರಾಟೆಗೆ ತೆಗೆದುಕೊಂಡು, ನೀವೇಕೆ ಅಕ್ರಮವನ್ನು ಸಮರ್ಥಿಸಿಕೊಳ್ಳುತ್ತಿದ್ದೀರಾ? ಅಕ್ರಮ ಮತದಾರರ ಪಟ್ಟಿಯಲ್ಲಿ ನಿಮ್ಮ ಪಾಲು ಎಷ್ಟಿದೆ? ನಿಮ್ಮ ಸಹಕಾರದಿಂದಲೇ ಅಧಿಕಾರಿಗಳು ಅಕ್ರಮ ತಮಗೆ ಇಷ್ಟ ಬಂದಂತೆ ಮತದಾರರ ಪಟ್ಟಿ ಸಿದ್ಧತೆ ಮಾಡಿದ್ದಾರಾ? ಚುನಾವಣೆಯಲ್ಲಿ ನೀವು ಗೆಲ್ಲಲು ಏನೆಲ್ಲ ಮೋಸ ಮಾಡಿದ್ದೀರಾ ಎಂಬುದು ನಮಗೂ ಗೊತ್ತಿದೆ. ಈ ಚುನಾವಣೆ ನಡೆದಿರುವುದು ಅಸಿಂಧು ಆಗಿದೆ. ಈ ಬಗ್ಗೆ ತನಿಖೆ ನಡೆಸಬೇಕು ಎಂದು ತೀವ್ರವಾಗಿ ಒತ್ತಾಯಿಸಿ ಆಕ್ರೋಶ ವ್ಯಕ್ತಪಡಿಸಿದರು. ಚುನಾವಣೆ ಅಕ್ರಮ ನಡೆದಿದೆ ಎನ್ನುವ ವಿಷಯಕ್ಕೆ ಸಂಬಂಧಪಟ್ಟಂತೆ ಸಭೆಯಲ್ಲಿ 2 ಗಂಟೆ ಕಾಲ ತೀವ್ರ ಮಾತಿನ ಚಕಮಕಿ ಗದ್ದಲ ನಡೆಯಿತು. ಷೇರುದಾರರು ತೀವ್ರ ಪಟ್ಟು ಹಿಡಿದ ಪರಿಣಾಮ ಈ ಬಗ್ಗೆ ಕಾನೂನು ಪ್ರಕಾರ ಗಮನ ಹರಿಸುತ್ತೇನೆ ಎಂದು ಆಡಳಿತ ಮಂಡಳಿ ಭರವಸೆ ನೀಡಿದರು.
ಈಗ ನಾವು ಶೇರ್ ಹೆಚ್ಚುವರಿ ಏನೈತೆ ಎಲ್ಲಾನು ಕಟ್ಟಿದೀವಿ. ನಾವು ಜನರಲ್ ಅಲ್ಲಿ ಇರೋದು. ಈಗ ಈ ಸಲ ನಮ್ಮನ್ನ ಸಾಲಗಾರರಲ್ಲಿ ಓಟ್ ಹಾಕ್ಸ್ಕೊಂಡಿದ್ದೀರಿ. ನಮ್ಗೆ ಸಾಲ ಯಾವ್ದನ್ನ ಕೊಟ್ಟಿದ್ದೀರಿ? ನಮ್ಗೊಂದು ಸಾಲ ಸೇರ್ಸಿದ್ದೀರಿ. ಎಲ್ಲಿ ಸಾಲ ಕೊಟ್ಟಿದ್ದೀರಿ, ಯಾವ್ದಕ್ಕೆ ಸಾಲ ಕೊಟ್ಟಿದ್ದೀರಿ ಒಂಚೂರು ಹೇಳ್ಬಿಟ್ಟು ಆಮೇಲೆ ಮುಂದುವರ್ಸಿ. ನಿಮ್ನ ಈಗ ಹೊಸದಾಗಿ ಗೆದ್ದಿರೋದಕ್ಕೆ ಈ ಕ್ವಶನ್ ಅಲ್ಲ. ಹಳೊಬ್ರು ಯಾರ್ಯಾರು ಇದ್ದೀರಿ ಅವ್ರಿಗೆ, ನಿಮ್ ಸೆಕ್ರೆಟರಿ ಹಳೆ ಯಾರು ಸ್ಟಾಫ್ ಇದ್ದೀರಿ ಅವ್ರಿಗೆ ಇನ್ನೇ ಅವ್ರು ಉತ್ತರ ಕೊಡ್ಲಿ. ನನ್ಗೆ ಯಾವ ಸಾಲ ಕೊಟ್ಟಿದ್ದೀರ ನನ್ಗೆ ಕೊಡ್ತೀನಿ. ಈಗ ಒಂದ್ ರೀತಿಲಿ ಪಾಪ ಅದು ನನ್ ಜವಾಬ್ದಾರಿ ಅಲ್ಲ ಅಣ್ಣ.
ಕೆಲವೊಂದ್ಸರಿ ತಪ್ಪಾಗಿರ್ಬೋದು, ಆಗಿಲ್ಲ ಅಂತ ನಾವ್ ಹೇಳ್ತಾ
ಇಲ್ಲಿ ಕೇಳೋಣ ಇಲ್ಲಿ ಇಲ್ಲ ಅಂತ ಕಳ್ಳೋಟ್ ಮಾಡ್ಕೊಂಡಿದ್ದೀರಿ ಅಂತಂತೀನಿ. ಅದಕ್ಕೆ ನೀವು ರಾಜೀನಾಮೆ ಕೊಡ್ತೀರಾ?
ನೀವು ಆರೋಪ
ರಾಜೀನಾಮೆ ಕೊಡ್ತೀರಾ?
ಯಾರು ಮಾತಾಡಕ್ ಆಗಿಲ್ಲ.
ನನ್ ಕ್ವಶನ್ ಅದೇನೆ.
ನಾ ಹೇಳುದು
ನಮ್ಮ ಸೇರ್ತಾರ ನಮ್ಮ
ಡೀಟೇಲ್ ಬರ್ಕೊಂಡು.
ಅಂತ ಹೇಳ್ತಿ ಗೋಡನ ಅನಾನುಕೂಲ ನೀವು ಅದೇನಿದೆ ಈಗ ಇಡೀ ದೇಶದಲ್ಲೇ ಮತಗಳ
ಬಿಡೋದು ನಿಮ್ ಇಷ್ಟ ಬಂದಂಗೆ ಹಾಕೊಳ್ಳೋದು ಓಟ. ಈಗ ನಾನು ಆರೋಗ್ಯ ಮಲ್ಲಿಗೆರೆ ಸೇರ್ತಾರೆ ಓಟ, ಮಲ್ಲಿಗೆರೆ ಬಂದು ಓಟ್ ನೀವು ಅಲ್ಲಿಗೆ ತಪ್ಪು ಮಾಡಿದ್ದೀರಾ? ನಾನ್ ತಪ್ಪು ಮಾಡಿದ್ದೀನಿ ಅಂತ ಒಪ್ಕೊಳ್ಳಿ. ನಾನ್ ಕೇಳೋದು ಆಯ್ತು, ತಪ್ಪು ಮಾಡಿದ್ದೀರ ನೀವು.
ಆಗಿರಲ್ಲ.
ನೀನು ಒಂದು ಎರಡು ಓಟು ಹಂಗ ಆಗಿದ್ರೆ ನಾನು ಇಷ್ಟೊಂದು ಕೇಳ್ತಿರ್ಲಿಲ್ಲ ನಿನ್ಗೆ. ಎಷ್ಟು ಓಟ್ ಮಿಸ್ ಮಾಡಿದ್ರೆ ಯಾಕಂತ ಹೇಳಿ. ಇಲ್ಲ ಕೊಡಿ, ಇಲ್ಲ ಸಾಲನ.
ಸಾಲಗಾರ ಏನಾಗಿದೆ?
ಇಲ್ಲ, ಸರಿ ಐತೆ, ಸರಿ ಆಗ್ತದೆ. ಈಗ ಇನ್ನೊಬ್ರು ಯಾರು ಗೆದ್ದಿದ್ರು?
ಈ ಬಾರಿಗೆ 100% ವೆರಿಫೈ ಮಾಡ್ಕೊಡ್ತೀವಿ.
ಈಗ ನಾನು ಉತ್ತರ ಕೊಡ್ತಾ ಇರೋದು, ಬೇರೆ ಯಾರು ಗೆದ್ದಿದ್ರು ಆಗ?
ಅವಕಾಶ
ಅವಕಾಶ ಅಲ್ಲ. ಒಂದು
ಪೂರ್ತಿ ಮಾಡ್ಬಿಡ್ತೀನಿ, ಒಂದ್ ನಿಮಿಷ. ಸುಮ್ನೆ ಯಾಕೆ ಸೆಕ್ರೆಟರಿ?
ಕರಡು ಮತದಾರ
ಈಗ ಸಭೆನ ಮುಂದುವರ್ಸ್ಬೇಕಾದ್ರೆ ಕಾರ್ಯದರ್ಶಿಯವರು ಅದಲ್ಲ, ಈ ಕಾರ್ಯದರ್ಶಿಯವರು ಇದ್ರ ಬಗ್ಗೆ ಸ್ಪಷ್ಟೀಕರಣ ಕೊಡ್ಬೇಕು.
ಈ ಸಭೆ ಒಳಗೆ ಹೇಳ್ತೀನಿ, ಇವರ ಈ ಸಭೆ ಸಾಕ್ಷಿಯಾಗಿ ಗೊತ್ತಿರ್ತಕ್ಕಂಥ ವಿಚಾರ, ಡಾಕ್ಯುಮೆಂಟ್ ಸಮೇತ ಬರಕ್ಕೆ ಸಬ್ಮಿಟ್ ಮಾಡ್ತೀವಿ. ಆದ್ರೆ ಇವ್ರು ಮಾಡಿರೋ ತಪ್ಪೆಲ್ಲ ಇವತ್ತು ಕ್ಷಮಾಪಣೆ ಮಾಡಿ, ಇಲ್ಲ ಅಂದ್ರೆ ಇವತ್ತು ಸಸ್ಪೆಂಡ್ ಮಾಡಕ್ ರೆಡಿ ಮಾಡಿ. ಜನರ ಬಡಿ ಒಕ್ಕೂಲಿ ಒಪ್ಕೋತದೆ. ಅಲ್ಲ, ಕೊಡ್ಲಿ ಕೊಡ್ಲಿ. ಕೊಡ್ಲೇಬೇಕು.
ಏ ಕೊಡಿಲಿ. ಏ ಹಲೋ, ನೀವು ತಪ್ಪು ಮಾಡಿ ಸೆಕ್ರೆಟರಿ ಮೇಲೆ ಹಾಕೋದು ಒಳ್ಳೇದಲ್ಲ ಇದು. ಹಾಕಿದ್ರೆ ಸರಿಯಲ್ಲ ಇದು. ನೀವು ತಪ್ಪು ಮಾಡಿ ಕೆಲಸ ಮಾಡಿದೆ ಅವ್ರ ನೀವು.
ದಯವಿಟ್ಟು ಇನ್ನೊಂದು ಸರಿಯಲ್ಲ.
ಹಾ,
ಯಾಕೆ ಅಂದ್ರೆ ನೀವು ಜನರಲ್ ಅಲ್ಲಿ ಗೆದ್ದಿರುವಂತ ಒಬ್ಬ ಸದಸ್ಯರು, ಹಂಗಾಗಿ ನೀವು ಉತ್ತರ ಕೊಡ್ಬೇಡಿ.
ಹೌದು ಹೌದು.
ದಯವಿಟ್ಟು ಇಲ್ಲ, ನೀವು ಕೋಆಪರೇಟಿವ್ ಸೇರಿ ಅವ್ರ ಸೇರ್ಕೊಂಡಿವಿ ಅಂದ್ರೆ ಸೇರ್ಕೊಳ್ಳಿ.
ಈಗ ಆಡಳಿತ ನೀವು ಏನ್ ಸಭೆ
ಈಗ
ವಿಚಾರ ಬರೋದೇ ಇಲ್ಲ. ಸರ್ವಾನುಮತದ ಸಭೆ ತೀರ್ಮಾನ.
ಹಿಂದೆ ತಪ್ಪು ಮಾಡಿ
ಹತ್ರ ಸೈನ್ ಆಗಿ ಅಲ್ಲಿಂದ ಬರಂತದ್ದು. ಇದನ್ನ ಪರಿಶೀಲನೆ ಮಾಡೋದಾಗ್ಲಿ ಇನ್ನೊಂದಾಗ್ಲಿ ಮಾಡೋಂಥವ್ರು ಆ ಲೆವೆಲ್ ಮಾಡೋಂಥದ್ದು. ನಮಗೂ ಆಡಳಿತ ಮಂಡಳಿಗೂ ಇವ್ರು ತಿಳಿದಿರಂಗೆ ನಾವು ಮತದಾನ.
ಕಳ್ಸೋರು ಯಾರಣ್ಣ? ಬಾವಣ.
ಏ ಕೊಡಿಲಿ. ಏ ಹಲೋ, ನೀವು ತಪ್ಪು ಮಾಡಿ ಸೆಕ್ರೆಟರಿ ಮೇಲೆ ಹಾಕೋದು ಒಳ್ಳೇದಲ್ಲ ಇದು. ಹಾಕಿದ್ರೆ ಸರಿಯಲ್ಲ ಇದು. ನೀವು ತಪ್ಪು ಮಾಡಿ ಕೆಲಸ ಮಾಡಿದೆ ಅವ್ರ ನೀವು.
ದಯವಿಟ್ಟು ಇನ್ನೊಂದು
13D notice ಕೊಟ್ಟಿದ್ದಾರೆ, ಅದರಲ್ಲಿ ನಿಮ್ಗೆ ಆಕ್ಷೇಪಣೆ ಕೊಟ್ಟಿದ್ದೀರಾ, ಸರಿ ಮಾಡ್ತಾ ಇದಾರ ಅವ್ರನ್ನ.
ನೀನ್ ಹಂಗಲ್ಲಪ್ಪ, ನೀನು ನಿನ್ ಇಷ್ಟ ಬಂದವ್ರನ್ನ ಆಯ್ಕೆ ಮಾಡ್ಕೊಳಕ್ ಏನ್ ಬೇಕಾದ್ರು ಮಾಡ್ತೀಯ, ನೀನ್ ಏನ್ ಬೇಕಾದ್ರು ಮಾಡ್ತೀಯ.
ಅದರಲ್ಲಿ ಆಕ್ಷೇಪಣೆ ಕೊಟ್ಟಿದ್ದೀರಾ.